ನಮ್ಮ ನಮ್ಮ ಚಿಕ್ಕ ಯಜಮಾನ್ರು ಭಯಂಕರ ಹುರುಪ್ನಾಗ ಇದಾರ. ಅಬಾ ಆಚಾರ್ಯರ, ನೀವು ಮಂತ್ರ ಸ್ಟಾರ್ಟ್ ಮಾಡ್ರಿ.
ಮಾಂಗಲ್ಯಂ ತಂತನಾನೇನ ಮಮ ಜೀವನ ಹೇತುನಾ. ಹಾ.
ಯಾಕ್ರಿ ಗೌಡ್ರ ನಿಲ್ಸ್ರಿ ಅನ್ರಿ? ಏ, ಅರ್ಥ ಆತ್ ಬಿಡ್ರಿ, ಮಾಡ್ತ ಬಿಡ್ರಿ ನಾನು. ಏ ಬಿರಣ, ಬಾರಪ್ಪ ಇಲ್ಲಿ. ಮತ್ತೆ ಅದು ವರದಕ್ಷಿಣೆ ವಿಚಾರ ಮಾಡಿದ್ವಲ್ಲ, ಅದು ಈ ವಾರದ ಒಪ್ಪತ್ತಾಗ ನಮಗೆ ಮುಟ್ಸ್ಬಿಡಕಪ್ಪ, ವರದಕ್ಷಿಣೆ ಬಿಡಂಗಿಲ್ಲ.
ಗುಮಾಸ್ತರೇ, ಮೊದಲು ನಮ್ಮ ತಂಗಿಯ ಮದುವೆ ಕಾರ್ಯ ಮುಗಿಯಲಿ.
ಗುಮಾಸ್ತರೇ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬ ಪುಣ್ಯಕೋಟಿ ಕತೆ ಗೊತ್ತಿಲ್ಲವೇ?
ಛೇ ಛೇ ಬಿರಣ, ಇದು ಶುಭ ಕಾರ್ಯ ಈಗ ಆಗದ ಆಗ್ಬಿಡ್ಲಪ್ಪ. ಈಗ ಮದುವೆ ಚಾಲುವಾಗ್ಲಿ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ. ಆಚಾರ್ಯರ, ಈ ಶುರು ಹಚ್ಚಿರಿ ನಿಮ್ಮ ಮಂತ್ರನ.
ಮಾಂಗಲ್ಯಂ ತಂದನಾನೇನ ಮಮ ಜೀವನ ಹೇತುನಾ ಕಂಠೆ ಮಧ್ಯೆ ಶುಭ. ಗಂಡು ಹೆಣ್ಣ ಹಿರಿಯರ ಆಶೀರ್ವಾದ ತಗೊಳ್ರಿ.
ಚಿಕ್ಕ ಯಜಮಾನ್ರ, ನೀವು ನಿಮ್ಮ ತಂದೆಯವ್ರ ಆಶೀರ್ವಾದ ತಗರ್ರಿ. ಆ, ನಮ್ಮ ಚಿಕ್ಕ ಯಜಮಾನ್ರು ಮದುವೆ ಆಗಿ ಬರಬ್ಬರಿ ಹುರುಪ್ನಾಗ ಅದಾರ. ಚಿಕ್ಕ ಯಜಮಾನ್ರೆ, ನೀವು ನಿಮ್ಮ ಹೆಂಡತಿ ಹೆಸರು ಸ್ವಲ್ಪ ಒಡಬಿಟ್ಟು ಹೇಳ್ರಿ. ಗೌಡ್ಚಾನ್ಯರ, ನೀವು ಸ್ವಲ್ಪ ಹೇಳ್ರಿ ನಿಮ್ಮ ಯಜಮಾನ್ರ ಹೆಸರು ಒಡಬಿಟ್ಟ.
ನನ್ನ ಊರು ಒಳಗೊಂದಿಗೆ ಕಲಾದೇವಿಯ ಚಂದ, ನನ್ನ ಹೆಂಡತಿಯ ಹೆಸರು ನಂದ.
So nice. ನೀ ಹೇಳ್ರಿ ಗೌಡ್ಚನ್ಯರ.
ಹೆಣ್ಣಾದವಳಿಗೆ ಐದು ಮುತ್ತುಗಳು ಚಂದ. ಅರಿಶಿಣ, ಕುಂಕುಮ, ಮೂಗುತಿ, ಮಾಂಗಲ್ಯ, ಕಾಲುಂಗುರ, ಈ ಐದು ಮುತ್ತುಗಳನ್ನ ಸೌಭಾಗ್ಯವಾಗಿ ತಂದ ನನ್ನ ಪತಿದೇವರು.
ವಾವ್, ಇದಪ್ಪ ಚಂದ ಐತಿ, ಚಂದ ಐತಿ. ಹಾ, ಇದ ಖುಷಿಯಾಗ ನೀ ಹೆಸರು ಹೇಳಿಲ್ಲನವ, ನಾ ಹೇಳ್ಬಿಟ್ಟಾರಂತ ಮಾಡೀನಿ ಅದ್ರಾಗ.
ವಿಷಕಂಠ,
ಈಗ ಹೇಳವ, ಹೇಳು ಹೇಳು ಹೇಳು.
ವಿಷಕಂಠ.
ಹಾ, ಇದ ಖುಷಿಯಾಗ ಸ್ವಲ್ಪ ಹಾಡ್ ಹಾಕಿ ಖುಷಿ ಪಡ್ರಪ್ಪ, ಡ್ಯಾನ್ಸ್ ಮಾಡ್ರಿ.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ನವ ಜೋಡಿಗೆ ಶುಭಾಶಯ. ಮದುವೆಯಲ್ಲಿ ಬಂದ ಅನುರಾಗದ ಸಂಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಮದುವೆಯಲ್ಲಿ ಬಂದ ಅನುರಾಗದ ಸಂಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಮದುವೆಯಲ್ಲಿ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ, ತೀರದ ಸಂಬಂಧ, ತೀರದ ಸಂಬಂಧ.
ಬೀರ, ಬೇಗ ಕಳಿಸಿಕೊಡೋ ನಿಮ್ಮ ತಂಗಿಯನ್ನು.
ಗೌಡ್ರೆ, ನಾವು ಕಡುಬಡವರಾದರೂ ಮಲ್ಲಿಗೆ ಹೂವಿನ ಹಾಗೆ ಬೆಳೆಸಿದ್ದೇನೆ ನನ್ನ ತಂಗಿಯನ್ನು. ಅವಳೇನಾದರೂ ತಪ್ಪು ಮಾಡಿದರೆ ಅವಳಿಗೆ ತಿದ್ದಿ ಬುದ್ಧಿ ಹೇಳಿ ನಿಮ್ಮ ಮಗಳಂತೆ ನೋಡಿಕೊಳ್ಳಿ ಗೌಡ್ರೆ, ನಿಮ್ಮ ಮಗಳಂತೆ ನೋಡಿಕೊಳ್ಳಿ.
ನೋಡು ಬೀರ, ಕೊಡಬೇಕಾದುದನ್ನು ಬೇಗ ಕೊಟ್ರೆ ನಮಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ತಿಳಿಯಿತೆ?
ಅಲ್ಲೋ ಬಿರಣ, ಈಗ ಎಲ್ಲರೂ ಖುಷಿಯಿಂದ ಇರೋ ಹೊತ್ತಿನ ನೀನ್ ಯಾಕೆ ಕಣ್ಣೀರ್ ಹಾಕ್ತಿ? ಇಂಥ ಶುಭ ಸಂದರ್ಭದಲ್ಲಿ ಕಣ್ಣೀರ್ ಹಾಕ್ತಾರಣ್ಣ? ಛೇ ಹುಚ್ಚಪ್ಪ, ದೊಡ್ಡ ತಾಯಿ ನೀನ ಕಣ್ಣೀರ್ ಹಾಕ್ಬಾರ್ದಪ್ಪ.
ತಂಗಿ,
ಕೊಟ್ಟ ಮನೆಯಲ್ಲಿ ಅದೆಷ್ಟೇ ಕಷ್ಟ ಬಂದರು ಸಹಿಸಿಕೊಂಡು ತವರ ಮನೆಯ ಕೀರ್ತಿ ತರಬೇಕಮ್ಮ, ತವರ ಮನೆಯ ಕೀರ್ತಿ ತರಬೇಕು.
ಅಣ್ಣ,
ಅಳಬೇಡ ತಂಗಿ, ಅಳಬೇಡ. ಪ್ರತಿಯೊಂದು ಹೆಣ್ಣಿಗೆ ಗಂಡಿನ ಮನೆಯೇ ಗಂಡನ ಮನೆಯೇ ದೇವರ ಮನೆ ಎಂದು ತಿಳಿದು ಸಂತೋಷದಿಂದ ಬಾಳುವೆ ಮಾಡಿ ತವರಿನ ಕೀರ್ತಿ ತರಬೇಕು ತಂಗಿ, ಕೀರ್ತಿ ತರಬೇಕು. ಹೋಗಿ ಬಾ ತಂಗಿ, ನಿನ್ನ ಬಾಳು ಬಂಗಾರವಾಗಲಿ, ಹೋಗಿ ಬಾ.
ಅಣ್ಣ, ನಾನು ಹೋಗಿ ಬರ್ತೇನೆ ಅಣ್ಣ.
ಆಯ್ತು ತಂಗಿ, ಹೋಗಿ ಬಾ. ಈ ನಿನ್ನನ್ನ ಆಶೀರ್ವಾದ ನಿನ್ನ ಮೇಲೆ ಸದಾ ಇರುತ್ತದೆ. ಹೋಗಿ ಬಾ ತಂಗಿ, ಹೋಗಿ ಬಾ,
ಅಣ್ಣ ನೋಡು, ನನ್ನ ಬಗ್ಗೆ ಯೋಚನೆ ಮಾಡ್ತಾ ಊಟ ತಿಂಡಿಯನ್ನು ಬಿಟ್ಟು ನಿನ್ನ ಆರೋಗ್ಯವನ್ನು ಹಾಳು ಮಾಡ್ಕೋಬೇಡ ಅಣ್ಣ. ನಾನು ಹೋಗಿ ಬರ್ತೇನೆ ಅಣ್ಣ, ನಾನು ಹೋಗಿ ಬರ್ತೇನೆ ಅಣ್ಣ.
ಹೋಗಿ ಬಾರಮ್ಮ.
ಅಲ್ಲೋ ಬಿರಣ, ಬಿರಣ, ನೀನೇ ಹಿಂಗ ಹತ್ಕಂತ ಕುಂತ್ರೆ ಹೆಂಗೋ ಮನೆ ಯಜಮಾನ? ಏ ಜಲ್ದಿ ಜಲ್ದಿ ಕಳ್ಸಿಕೊಡಪ್ಪ ನಿಮ್ ತಂಗಿನ. ಓ ನಂದವ,
ಬನ್ನಿ, ಲೇಟ್ ಆಯ್ತು, ಹೋಗೋಣ.
ನಡ್ರಿ ಗೌಡ್ರು ಹೋಗೋಣ. ಏ ಬಿರಣ ಕಳ್ಸಿಕೊಡಪ್ಪ.
ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ. ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ. ತಂಗಿ ಹೋಗಿ ಬಾರವ್ವ.
ಹಾ.
ಅಪ್ಪ ತಂದೆ ಸಿದ್ದೇಶ್ವರ, ನನ್ನ ಕೈ ತುತ್ತು ತಿಂದು ನನ್ನ ಕೈಗಳಲ್ಲಿ ಹಾಡಿ ಬೆಳೆದ ನನ್ನ ತಂಗಿಯನ್ನು ಯಾವ ಆಪತ್ತು ಬಾರದಂತೆ ಕಾಪಾಡು ತಂದೆ, ಕಾಪಾಡು.